ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ನೇಹಾ ಹಿರೇಮಠ ಹತ್ಯೆ ಮಾಸುವ ಮುನ್ನವೇ ಮತ್ತೆ ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗರ ಎಂಬ ಯುವತಿಯನ್ನ ಯುವಕನೋರ್ವ ಭೀಕರವಾಗಿ ಹತ್ಯೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಅಲ್ಲದೆ ಕಲಬುರಗಿ ಜಿಲ್ಲೆಯಲ್ಲಿಯೂ ಕೂಡ ಯುವಕರನ್ನು ನಗ್ನೆಗೊಳಿಸಿ ವಿದ್ಯುತ್ ಶಾಕ್ ಕೊಟ್ಟು ಚಿತ್ರ ಹಿಂಸೆ ಕೊಟ್ಟಿದ್ದು ಖಂಡನೀಯವಾಗಿದ್ದು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಎಂದು ಜಿಲ್ಲಾ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿಯ ಅವಣ್ಣ ಮ್ಯಾಕೇರಿ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ. ಹುಬ್ಬಳ್ಳಿಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳ ಭೀಕರ ಹತ್ಯೆಯಾಗಿದೆ. ಇಂತಹ ದೊಡ್ಡ ಘಟನೆಗಳು ನಡೆದರೂ ಸಹ ಸರ್ಕಾರ ಯಾವುದೇ ರೀತಿ ಕ್ರಮ ಕೈಗೊಳ್ಳಲು ನಿರ್ಧಾರ ಮಾಡಿಲ್ಲ. ಇನ್ನು ಕೋಲಿ ಸಮುದಾಯದ ಜನರಿಗೆ ರಾಜ್ಯದಲ್ಲಿ ಸುರಕ್ಷೆ ಇಲ್ಲದಂತಾಗಿದೆ. ಸೇಡಂ ತಾಲೂಕಿನ ದೇವನೂರು ಗ್ರಾಮದ ಅರ್ಜುನ್ ಮಡಿವಾಳ ಎಂಬಾತನ ಗುಪ್ತಾಂಗಕ್ಕೆ ವಿದ್ಯುತ್ ಶಾಕ್ ನೀಡಿ ವಿಕೃತ ಮೆರೆದಿದ್ರೂ ಕೂಡ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಇಲ್ಲದೆ ಹೋದರೆ ಇದೇ 22ರಂದು ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಈ ಕೆಲವು ದಿನಗಳ ಹಿಂದೆ ಆದಂಥ ನೇಹಾ ಹಿರೇಮಠ ಇವರ ಬರ್ಬರ ಹತ್ಯೆಯ ಮಾಸುವ ಮುಂಚೆಯೂ ಇವತ್ತಿನ ದಿವಸ ನಿನ್ನೆ ಬೆಳಗ್ಗೆ 5 ಗಂಟೆಗೆ ಹುಬ್ಬಳ್ಳಿ ಮಹಾನಗರದಲ್ಲಿ ಅದೇ ಬಡಾವಣೆಯಲ್ಲಿ ಅಂಜಲಿ ಅಂಬಿಗರ ಎನ್ನುವಂಥ ಒಬ್ಬ ಬಡ ಹಿಂದುಳಿದ ಯುವತಿ ಪ್ರೀತಿಯನ್ನು ನಿರಾಕರಿಸಿದ್ದಕ್ಕಾಗಿ ಬೆಳಗ್ಗೆ ಬಂದಂಥ ಗಿರೀಶ್ ಸಾವಂತ ಎಂಬುವಂಥ ಯುವಕ ಇವತ್ತ ಸುಮಾರು 4 ಬಾರಿ ಚೂರಿ ಇರಿತವನ್ನು ಮಾಡಿ ಬರ್ಬರ ಹತ್ಯೆಯನ್ನು ಮಾಡಿರೋದು ಇಡೀ ಮನುಕುಲನೇ ಇವತ್ತಿನ ದಿವಸ ತಲೆ ತಗ್ಗಿಸುವಂತಾಗಿದೆ. ಆದ್ದರಿಂದ ಇದನ್ನು ನಮ್ಮ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿ ಬಲವಾಗಿ ಖಂಡಿಸ್ತದೆ. ನಮಗೆಲ್ಲ ತಿಳಿದಿರುವಂತೆ ಏನು ಯಾವ ಒಂದು ರಾಷ್ಟ್ರ ಮಟ್ಟದಲ್ಲಿ ಈ ಹಿಂದೆ ನೇಹಾ ಹಿರೇಮಠವರ ಒಂದು ಬರ್ಬರ ಹತ್ಯೆಯ ಪ್ರಕರಣ ಆದಂಥ ಸಂದರ್ಭದಲ್ಲಿ ಆ ಒಂದು ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಮತ್ತು ಆ ಆರೋಪಿಸ್ತಾರನ್ನು ಕಠಿಣ ಶಿಕ್ಷೆ ಗುರಿಪಡಿಸಬೇಕು ಅಂತ ತಿಳ್ಕೊಂಡು ಹಲವಾರು ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡುವ ಮುಖಾಂತರ ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥ ಕೆಲಸ ಆಯಿತು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು BJPಯ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು, ಎಲ್ಲ ಹಲವಾರು ಮಂತ್ರಿಗಳು ಕೂಡ ಹೋಗಿ ಆ ಒಂದು ಕುಟುಂಬಕ್ಕೆ ಸಾಂತ್ವನ ಹೇಳಿ ಪರಿಹಾರ ಕೊಡುವಂಥ ಕೆಲಸ ಆಯಿತು. ಆದರೆ ರಾಜ್ಯ ಸರ್ಕಾರ ಆ ಒಂದು ಆರೋಪಿತರಿಗೆ ಒಂದು ಕಠಿಣ ಶಿಕ್ಷೆ ಎಂದು ಕೊಟ್ಟಿದ್ದೇ ಆದಂಥ ಸಂದರ್ಭದಲ್ಲಿ ಇಂಥ ಘಟನೆಗಳು ಮರುಕಳಿಸ್ತಾ ಇದ್ದಿಲ್ಲ. ನೋಡ್ರಿ, ಯಾವ ರೀತಿಯಾಗಿ ಪೊಲೀಸ್ ನಿರ್ಲಕ್ಷ್ಯ ಈ ರಾಜ್ಯದಲ್ಲಿ ಆಗ್ತಾ ಇದೆ ಅಲ್ಲಕ್ಕೆ ಒಂದು ಉದಾಹರಣೆ ಅಂದ್ರೆ, ಆ ಒಬ್ಬ ಅವ ಗಿರೀಶ್ ಸಾವಂತ್ ಅನ್ನುವಂಥ ಒಬ್ಬ ಹುಡುಗ, ಅವ ಓಪನ್ ಆಗಿ ಹೇಳ್ತಾನೆ, ನೀ ನಂಗೆ ಪ್ರೀತಿ ಮಾಡಲಿಲ್ಲ ಅಂದ್ರೆ ನೇಹಾ ಹಿರೇಮಠ ಮಾಡಿದಂಥ ಏನು ಕೊಲೆ ನಿನಗೆ ಮಾಡ್ತೀನಿ ಅಂಥೇಳಿ ಒಂದು ಕೊಲೆ ಬೆದರಿಕೆ ಹಾಕದಂಥ ಸಂದರ್ಭದಲ್ಲಿ ಪಾಪ ಆ ಹುಡುಗಿ ಅನಾಥ, ಆ ತಾಯಿ ಇಲ್ಲ, ತಂದಿಲ್ಲ, ಅಣ್ಣತಮ್ಮರಿಲ್ಲ, ಮೂರು ಜನ ಹೆಣ್ಣು ಸೋದರರ ಜೊತೆ ಅದು ಕೂಲಿ ನಾಲಿ ಅಂದ್ರೆ ಬೇರೆದವ್ರ ಮನ್ಯಾಗ ಮುಸ್ರಿ ತಿಕ್ಕೋದು, ಬಾಂಡೆ ತಿಕ್ಕಂಥ ಒಂದು ಒಂದು ಸಣ್ಣ ಕಾಯಕ ಮಾಡುವಂಥ ಒಂದು ಜೀವಿ. ಇವತ್ತಿನ ದಿವಸ ಅವರ ಅಜ್ಜಿ ಇರ್ತಾಳೆ ಮನ್ಯಾಗ, ಅಜ್ಜಿಗೆ ತೊಗೊಂಡೋಗಿ ಆ ಸಂಬಂಧಪಟ್ಟಂಥ ಪೊಲೀಸ್ ಠಾಣೆ ದೂರು ಕೊಟ್ಟರೂ ಕೂಡ ಅವ್ರು ದೂರು ತೊಗೊಂಡಿಲ್ಲ. ಎಂಥ ವಿಪರ್ಯಾಸ ನೋಡ್ರಿ, ಎಷ್ಟು ಕೇರ್ಲೆಸ್ ಅವರು. ಸೀರಿಯಸ್ ಆಗಿ ಅವರು ದೂರು ತೊಗೊಂಡು ಆ ವ್ಯಕ್ತಿ ಕರೆಸಿ ವಾರ್ನಿಂಗ್ ಮಾಡಿಲ್ಲಕ್ಕೆ ಅವನಿಗೆ ಒದ್ದು ಒಳಗೆ ಹಾಕಿದ್ರಪ್ಪ ಅಂದ್ರೆ ಆ ಒಂದು ಹುಡುಗಿ ಜೀವ ಉಳಿತಿತ್ತು.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬ್ಸ್ಟೆಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.